ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಮುಕ್ಕಾಲಾಗಿದೆ. ಸೂರ್ಯ ಬಂದು ಮುಳುಗ್ತಾ ಇದ್ದಾನೆ. ಇನ್ನೇನು ಸ್ವಲ್ಪ ಕೇವಲ ನಿಮಿಷಗಳಲ್ಲಿ ಸೂರ್ಯ ಮುಳುಗ್ಬಿಡ್ತೈತೆ, ಕತ್ಲಾಗ್ಬಿಡ್ತೈತೆ. ಈ ಒಂದು ಕತ್ಲಾಗ ಒಂದು ಟೈಮಲ್ಲಿ ಸ್ವಲ್ಪ ಗ್ಯಾಪಲ್ಲಿ ನಾನು ಕೂಡ ಒಂದು ವ್ಲಾಗ್ ಮಾಡೋಣ ಅಂತ ಈ ಟ್ರೈಪಾಡ್ನ ಅಲ್ಲಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅಗಸೆ ಸೊಪ್ಪು ಮುರಿಯೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮ್ಯಾಕೆ ಮರಿಗಳಿಗೆ ಸ್ವಲ್ಪ ಆದರೆ ಸಾಕು, ನಮ್ಮ ಮ್ಯಾಕೆ ಮರಿಗಳಿಗೆ ಅಗಸೆ ಸೊಪ್ಪನ್ನ ಮುರಿಯೋಕ್ಕೆ ಇವಾಗ ತಾನೇ ಬರ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದಷ್ಟಿದಾವೆ ಮರಗಳು. ಎಷ್ಟಿದಾವೆ ಅಂತ ಇವತ್ತಿಗೂ ಎಣಿಸಿಲ್ಲ, ನಿಮಗೋಸ್ಕರ ಎಣಿಸ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎಂಟು ಒಂಬತ್ತು ಮರಗಳಿದ್ದಾವೆ. ಎಂಟೊಂಬತ್ತು ಮರಗಳಿದ್ದಾವೆ. ಮತ್ತು ಅಲ್ಲೊಂದು ಅದೊಂದು ಹತ್ತು. ಇನ್ನೂ ಸಣ್ಣ ಗಿಡ ಆದರೂ ಇವಾಗ ಈ ಸೊಪ್ಪನ್ನ ಮುರಿಯೋಕ್ಕೆ ಬಂದಿದ್ದೀನಿ. ಆ ಚಿಕ್ಕ ಮರ ಬೇಡ, ಇನ್ನೂ ಬೆಳೀಲಿ ಪಾಪ ಅಲ್ವಾ. ಆ ಚಿಕ್ಕ ಮರ ಬೇಕಾಗಿಲ್ಲ ನಮಗೆ, ಈ ದೊಡ್ಡ ಮರ ಮಾತ್ರ ಬೇಕು. ಇದ್ರಲ್ಲಿ ಬೆಳೆಯೋ ಒಂದು ಸೊಪ್ಪುಗಳನ್ನೆಲ್ಲ ಕಿತ್ಕೋಬೇಕು. ಈ ರಂಬೆ ಕೊಂಬೆಗಳನ್ನೆಲ್ಲ ಬಿಟ್ಬಿಟ್ಟು ನೋಡಿ ಈ ಥರ ಬೋರ್ಡ್ ಮಾಡಾಕ್ಬಿಡ್ತೀನಿ. ಈ ಥರ ಎಲ್ಲ ಬೋರ್ಡ್ ಮಾಡಾಕ್ಬಿಡ್ತೀನಿ. ಬರೀ ಸೊಪ್ಪುಗಳು ಮಾತ್ರ ಮುರ್ಕೊತೀನಿ ನಾನು, ಮರನ ಮಾತ್ರ ಒಡೆಯೋಕೆ ಹೋಗಲ್ಲ. ಯಾಕಂದರೆ ಮರ ಹೊಡೆದಿದ್ದೀನಿ ಅಂದರೆ ನೆಕ್ಸ್ಟ್ ನಂಗೆ ಸೊಪ್ಪುಗಳು ಸಿಕ್ಕಲ್ಲ ಮ್ಯಾಕೆಗಳಿಗೆ ಕುರಿಗಳಿಗೆ ಅಲ್ವಾ. ಅದಕ್ಕೆ ಬರೀ ಸೊಪ್ಪು ಮುರಿಯೋಕ್ಕೆ ಹೋಗ್ತಾ ಇದ್ದೀನಿ ಈ ಒಂದು ಟ್ರೈಪಾಡ್ನ ಹಲ್ಲಾಡ್ಸ್ಕೊಂಡು. ಯಾಕಂದರೆ ಅಲ್ಲಿ ನಾನು ಸೊಪ್ಪು ಮುರಿಯುವಾಗ ವ್ಲಾಗ್ ಮಾಡೋದಕ್ಕೆ ಯಾರೂ ಕೂಡ ಕ್ಯಾಮ್ರಾಮ್ಯಾನ್ ಇಲ್ಲ, ಅದಕ್ಕೋಸ್ಕರ ಈ ಟ್ರೈಪಾಡ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಈ ಅಗಸೆ ಸೊಪ್ಪನ್ನ ಏನಂದರೆ ನಮ್ಮ ಮ್ಯಾಕೆಗಳಿಗೆ ಮತ್ತು ನಮ್ಮ ಕುರಿಗಳಿಗೆ ಅಂತ ನಾನು ಬೆಳೆಸಿದ್ದು, ಸಾಕಿ ಸಲಗಿದ್ದು. ಆದರೆ ಏನು ಕಾಲ ಬಂತು ಅಂದರೆ ಇವತ್ತಿನ ದಿನ ಮನುಷ್ಯರು ಕೂಡ ತಿನ್ನಂಗೆ ಕಾಲ ಬಂದ್ಬಿಡ್ತು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಯಾರೋ ಒಬ್ಬ ಒಬ್ರು ಬಂದರು, ಏನಂದರೆ ಬರ್ತಾ ಇರ್ತಾರೆ ಅವಾಗವಾಗ. ಏನಂದರೆ ಸಾವು ಆದರೆ ಖಂಡಿತವಾಗೂ ಬಂದೇ ಬರ್ತಾರೆ. ಸಾವಿಗೆ ಇದನ್ನು ನಮ್ಮ ಕಡೆ ಉಪಯೋಗಿಸ್ತಾರೆ. ಅಂದರೆ ಈ ಮೂರು ದಿನದ ಹಾಲು ಹಾಲು ತುಪ್ಪ ಬಿಡ್ತಾರಂತ ಕೇಳಿದ್ದೀರಾ? ಹಾಲು ತುಪ್ಪ ಬಿಡ್ತಾರೆ ನೋಡಿ, ಅವಾಗ ಈ ಅಗಸೆ ಸೊಪ್ಪು ಬೇಕೇ ಬೇಕು. ಚಿನ್ನ ಬೆಳ್ಳಿ ವಜ್ರ ಏನಿದ್ರೂ ಸಾಲಲ್ಲ, ಅದಿಲ್ಲಾಂದ್ರೂ ಕೂಡ ನಡೆಯುತ್ತೆ ಕಾರ್ಯಗಳು. ಆದರೆ ಈ ಅಗಸೆ ಸೊಪ್ಪು ಇಲ್ಲ ಅಂದರೆ ಒಂದೊಂದು ಟೈಮ್ ನಡೆಯೋದಿಲ್ಲ ಆ ಒಂದು ಕಾರ್ಯಗಳಿಗೆ. ಅದಕ್ಕೋಸ್ಕರ ಈ ಅಗಸೆ ಸೊಪ್ಪು ಬೇಕೇ ಬೇಕು. ಏನೋ ಕಾರ್ಯಗಳಿಗೆ ಬೇಕಾಗುತ್ತೆ, ಓಕೆ ಒಪ್ಕೊಳ್ಳೋಣ. ಆದರೆ ಈ ಅಗಸೆ ಸೊಪ್ಪು ತಿನ್ನೋದಕ್ಕೆ ಮನುಷ್ಯರು ತಿನ್ನೋಕ್ಕೂ ಕಾಲ ಬಂದ್ಬಿಟ್ಟಿದೆ ಇವತ್ತಿನ ದಿನ. ಯಾಕಂದರೆ ಇದೇನೋ ಮನೆ ಒಬ್ರು ಬಂದಿದ್ರು, ಇದು ಏನೋ ಅಗಸೆ ಸೊಪ್ಪು gastric ಗೆ ಒಳ್ಳೇದಂತೆ, ಈ gastric ಒಳ್ಳೇದಂತೆ, ಅದಕ್ಕೋಸ್ಕರ ಬಂದಿದ್ರು. ನಾನು ಅನ್ಕೊಂಡೆ ಏನು ಗುರು ಏನು ಕಾಲ ಬಂದ್ಬಿಡ್ತು, ಕುರಿ ಮ್ಯಾಕೆ ದನ ಕರ ತಿನ್ನೋದು ಅಗಸೆ ಸೊಪ್ಪು ಇವತ್ತಿನ ದಿನ ಮನುಷ್ಯ ತಿನ್ನೋ ಕಾಲ ಬಂದ್ಬಿಡ್ತು ಅಂತ ನಾನು ಅನ್ಕೊಂಡೆ. ಇನ್ನು ಈ ಕಣ್ಣಲ್ಲಿ ಏನೇನು ನೋಡಬೇಕು ಗೊತ್ತಿಲ್ಲ ಅಂತ ನಾನು ಕೂಡ ಸ್ವಲ್ಪ ತಲೆ ಗಿರ್ರ ಅಂದ್ಬಿಡ್ತು. ನಾನು ಕೂಡ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡೆ, ಏನೇನು ಕಾಲ ಬಂತಪ್ಪ ಅಂತ. ಅಗಸೆ ಸಿ ಅಗಸೆ ಸೊಪ್ಪು ತಿಂದರೆ gastric ಹೋಗುತ್ತೆ ಅಂತ ಹೇಳಿದ್ರು. ಇವಾಗೆ ಅಗಸೆ ಸೊಪ್ಪಿಲ್ಲ, ಅದರಲ್ಲಿ ಕುರಿ ಮ್ಯಾಕೆಗಳಿಗೆ ಸಾಲ ಅಲ್ಲ, ಇನ್ನು ಮನುಷ್ಯರಿಗೂ ಕೂಡ ಮನುಷ್ಯರು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಪಾಪ ಕುರಿ ಮ್ಯಾಕೆಗಳಿಗೆಲ್ಲ ಆಗೋಗುತ್ತೆ. ಈ ಅಗಸೆ ಸೊಪ್ಪು ಆದರೂ ಪರವಾಗಿಲ್ಲ. ನೆಕ್ಸ್ಟ್ ಏನಾದರೂ ನೆಕ್ಸ್ಟು ಏನಾದರೂ ಒಂದು ವೇಳೆ ಈ ಪಾರಮ್ ಹುಲ್ಲು, ಜೋಳ ಕಡ್ಡಿ ಮತ್ತು ಬೈಲಲ್ಲಿ ಬೆಳೆಯೋ ಒಂದು ಹುಲ್ಲು, ವಿಟಮಿನ್ ಎ ಇದೆ, ಬಿ ಇದೆ, ಸಿ ಇದೆ, ಡಿ ಇದೆ, gastric ಒಳ್ಳೆಯದು, ಬೇದಿಗೆ ಒಳ್ಳೆಯದು, ಇನ್ನೊಂದಕ್ಕೆ ಒಳ್ಳೆಯದು, ಪೈಲ್ಸ್ಗೆ ಒಳ್ಳೆಯದು ಅಂತ ಏನಾದರೂ ಕಂಡು ಹಿಡಿದು ಬಿಟ್ರೆ ಪಾಪ ದನ ಕರುಗಳಿಗಂತೂ ಮೇವಂತೂ ಸಿಗೋಕ್ಕಿಲ್ಲ. ಮುಂದಕ್ಕೆ ಆ ಕಾಲ ಬಂದರೂ ಆಶ್ಚರ್ಯ ಬೀಳೋ ಒಂದು ಆಶ್ಚರ್ಯ ಬೀಳೋದು ಅಂತೂ ಇದಿಲ್ಲ.
ಇನ್ನೂ ಏನೇನು ಕಾಲ ಬರ್ತೈತೋ ನೋಡೋಣ. ಸದ್ಯಕ್ಕೆ ಆ ಕಾಲ ಬಂದಿಲ್ಲ ಅಂದರೆ ಸಾಕು, ಯಾಕಂದರೆ ಇವಾಗೆ ದನ ಕರುಗಳಿಗೆ ಮೇವಿಲ್ಲ ಅಲ್ವಾ. ಇನ್ನು ಮನುಷ್ಯರು ತಿನ್ನೋಕೆ ಸ್ಟಾರ್ಟ್ ಆಗ್ಬಿಟ್ರೆ ಇವನ್ನ ದನ ಕರುಗಳಿಗೆ ಪಾಪ ಮೇವು ಇದ್ದಿದ್ದು ಇರೋದಿಲ್ಲ, ಇವಾಗೇ ಇಲ್ಲ. ಇನ್ನು ನಾನು ಎಷ್ಟೇನಾದರೂ ವಿಟಮಿನ್ ಎ ಇದೆ, ಬಿ ಇದೆ, ಸಿ ಇದೆ ಅಂತ ಏನನ್ನ ಕಂಡು ಹಿಡಿದ್ಬಿಟ್ಟು ಈ ಹುಲ್ ತಿನ್ರಿ, ಆ ಹುಲ್ ತಿನ್ರಿ, ಜೋಳ ಕಡ್ಡಿ ತಿನ್ರಿ, ಪಾರಮ್ ಹುಲ್ ತಿನ್ರಿ, ಗರ್ಕೆ ಹುಲ್ ತಿನ್ರಿ ಅಂತ ಏನನ್ನ ಕಂಡು ಹಿಡಿದ್ಬಿಟ್ರು ನೆಕ್ಸ್ಟು ದನ ಕರುಗಳಿಗೆ ಮೇವಿರೋದಿಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಏನೇನು ಕಾಲ ಬರ್ತೈತೋ ಕಣ್ಣಾಗ ನೋಡೋಣ ಅಲ್ವಾ. ಇವಾಗ ಸದ್ಯಕ್ಕೆ ನಮ್ಮ ಮ್ಯಾಕೆಗಳಿಗೆ ಅಗಸೆ ಸೊಪ್ಪು ಬೇಕು, ಬನ್ನಿ ಮುರಿಯೋಣ. ಹಂಗನ್ಬಿಟ್ಟು ವೆಂಕಟೇಶ್ ಹೇಳ್ದ gastric ಒಳ್ಳೆಯದು, ನಮಗೂ gastric ಇದೆ ಅಂದ್ಬಿಟ್ಟು ಅಗಸೆ ಸೊಪ್ಪನ್ನ ಕಿತ್ಕೊಂಡೋಗಿ ಸೊಪ್ಪು ಸಾರು ಮಾಡ್ಕೊಂಡು ಏನೋ ತಿನ್ಬಿಡಿರಾ. ಇದು ಸರಿಯಾಗಿ ಮಾಹಿತಿ ನನಗೂ ಗೊತ್ತಿಲ್ಲ, ನಿಮಗೂ ಯಾರಾದರೂ ವಿಚಾರಿಸ್ರಿ, ವಿಚಾರಿಸಿ ಬೇಕಾದರೆ ತಿನ್ರಿ, ಇಲ್ಲಾಂದ್ರೆ ಬಿಡ್ರಿ, ಇಲ್ಲ ದನ ಕರುಗಳಿಗೆ ಹಾಕ್ರಿ, ಕುರಿ ಮ್ಯಾಕೆಗಳಿಗೆ ಹಾಕ್ರಿ. ಹಂಗನ್ಬಿಟ್ಟು ವೆಂಕಟೇಶ್ ಹೇಳ್ದ ಇವತ್ತೇ ಅಗಸೆ ಸೊಪ್ಪನ್ನ ಕಿತ್ಕೊಂಡೋಗಿ ಸೊಪ್ಪು ಸಾರು ಮಾಡ್ಕೊಂಡು ತಿನ್ಬಿಡ್ಬೇಕಂತ ಹೋಗ್ಬೇಡ್ರಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, ಸಾರಿ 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 ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಈ ರೀತಿಯಾಗಿ ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಟ್ರೈಪಾಡ್ನೇನೋ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ, ಆದರೆ ಸೊಪ್ಪು ಮುರಿಯೋದಕ್ಕೆ ಮರ ಎಕ್ಕಬೇಕು, ಮರ ಎಕ್ಕೋದಕ್ಕೆ ನಂಗೆ ಬರೋದಿಲ್ಲ. ಈ ಅಗಸೆ ಸೊಪ್ಪು ಮರ ಯಾರು ಕೂಡ ಎಕ್ಕೋದು ಇಲ್ಲ, ಯಾಕಂದರೆ ಎಳಸು. ಇದನ್ನೇನಾನ ಎಕ್ಕಿದ್ರೆ ಅಗಸೆ ಸೊಪ್ಪು ಮರಕ್ಕೆ ಏನಾನ ಎಕ್ಕಿದ್ರೆ ಅಗಸೆ ಸೊಪ್ಪಾಗಲಿ ಅಗಸೆ ಮರಕ್ಕಾಗಲಿ ಮತ್ತು ನುಗ್ಗೆ ಮರಕ್ಕೆ ಏನ ಎಕ್ಕಿದ್ರೆ ಎಕ್ಕಕ್ಕೆ ಹೋದರೆ ಅದೇ ನಮ್ಮ ಲಾಸ್ಟ್ ಮರ ಎಕ್ಕೋದಾಗ್ಬಿಡುತ್ತೆ. ಯಾಕಂದರೆ ತುಂಬಾ ಮೆತ್ತುವ ಸಾಫ್ಟ್ ಆಗಿರುತ್ತೆ, ಅದಕ್ಕೋಸ್ಕರ ಯಾರು ಎತ್ತಲ್ಲ. ಅದಕ್ಕೋಸ್ಕರ ನಾವು ಕೂಡ ದೋಟಿ ಎತ್ ರೆಡಿ ಮಾಡ್ಕೊಂಡಿದ್ದೀವಿ. ದೋಟಿ ಇಲ್ಲೇ ಇದೆ. ಈ ಟ್ರೈಪಾಡ್ ಒಂದು ಅಲ್ಲಾಡ್ಸ್ಕೊಂಡು ಹೋದ್ರೆ ಹೇಗಿರುತ್ತೆ, ಆಗೋದಿಲ್ಲ. ದೋಟಿನ ಎತ್ಕೊತೀನಿ ಜೊತೆಗೆ ಇರ್ರಿ. ಓಕೆ ಫ್ರೆಂಡ್ಸ್, ಅಗಸೆ ಸೊಪ್ಪನ್ನ ಮುರಿಯೋದಕ್ಕೆ ದೋಟಿ ಅಂತೂ ಎತ್ಕೊ ಬಂದಿದ್ದೀನಿ. ಯಾಕೋ ಮೇಲ್ಗಡೆ ಇರೋ ಒಂದು ದೋಟಿ ಮುಚ್ಚು ಅಲ್ಲಾಡ್ತಾ ಇದ್ದೆ, ಅದಕ್ಕೊಂದು ಒಂದು ಸರಿ ಕುಟ್ಕೊಂತ ಇದ್ದೀನಿ. ಯಾಕಂದ್ರೆ ಅದೇನ ಕಳಿಸಿ ಬಿದ್ದು ನನ್ನ ಮೇಲೆ ಏನಾನ ಬಿದ್ದೋದ್ರೆ ಏನು ಗತಿ ಅಲ್ವಾ. ಏನಂತ ಗಾಯ ಏನೋ ಆಗಕ್ಕಿಲ್ಲ, ಏನೋ ಸಣ್ಣ ಪುಟ್ಟ ಗೀಚ್ಕೋಬೋದು, ಅದೆಲ್ಲ ಒಂದು ಮ್ಯಾಟ್ರೇ ಇಲ್ಲ. ಯಾಕೆ ಈ ಚಳಿಗಾಲದಲ್ಲಿ ಗಾಯ ಬೇಗ ಆರೋದಿಲ್ಲ, ನಿಮಗೆ ಗೊತ್ತಲ್ಲ ವಿಷಯ. ಅದಕ್ಕೋಸ್ಕರ ಒಂದೆರಡು ಸರಿ ತಟ್ಕೊಂತ ಇದ್ದೀನಿ. ಓಕೆ ಬನ್ನಿ, ಅಗಸೆ ಸೊಪ್ಪು ಮುರಿಯೋಣ ಬೇಗ ಬೇಗ.
ಓಕೆ ಫ್ರೆಂಡ್ಸ್, ಈಗ ಅಗಸೆ ಸೊಪ್ಪನ್ನ ಕಿತ್ಕೊಂಡಿದ್ದಾಯ್ತು. ಮೊನ್ನೆ ಯಾರೋ ಒಬ್ಬ ಬಂದಿದ್ದ, ಅವನು ಕೂಡ ಇಷ್ಟು ಕಿತ್ಕೊಂಡೋಗಿದ್ದ. ಏನಂದರೆ ಇಷ್ಟು ಕಿತ್ಕೊಂಡೋಗಿದ್ದಾರೆ ಅಂದರೆ ಸೊಪ್ಪು ಸಾರು ಮಾಡ್ಕೊಂಡು ಏನಾನ ತಿನ್ಬೋದೇನೋ ಗೊತ್ತಿಲ್ಲ ಬಹುಶಃ. ನನಗೇನೋ ಐಡಿಯಾ ಇಷ್ಟು ಕಿತ್ಕೊಂಡೋಗಿರೋದು ನೋಡಿದ್ರೆ ಸೊಪ್ಪು ಸಾರು ಮಾಡ್ಕೊಂಡು ತಿನ್ನಂಗವ್ರೆ ಅಲ್ವಾ. ಓಕೆ, ಅವ್ರು ಏನಾರು ಮಾಡ್ಕೊಂಡು ತಿನ್ನಲಿ, ನಮ್ಗೆ ಯಾಕೆ ಬಿಡ್ರಿ ಅಲ್ವಾ. ಓಕೆ ಬನ್ನಿ, ಈಗ ನೆಕ್ಸ್ಟು ನಮ್ಮ ಮ್ಯಾಕಿಗಳು ಹಾಕೋಣ. ನಾವೇನು ಸೊಪ್ಪು ಸಾರು ಮಾಡೋದು ಬೇಡ, ನೆಕ್ಸ್ಟು ನಮ್ಮ ಮ್ಯಾಕಿಗಳು ಹಾಕೋಣ ಬನ್ನಿ. ಓಕೆ, ಇನ್ನು ನಮ್ಮ ಮ್ಯಾಕಿಗಳಿಗೆ ಹಾಕಿದ್ದಾಯ್ತು, ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ತಿಂತಾ ಇದ್ದಾವೆ. ನಾವು ಈ ರೀತಿಯಾಗಿ ಮ್ಯಾಕೆಗಳಿಗೆ ಕುರಿಗಳಿಗೆ ಮಾತ್ರ ನಾವು ಬೆಳೆಸಿರೋದು, ಇದಕ್ಕೆ ಮಾತ್ರ ನಾವು ಹಾಕ್ತೀವಿ. ನಾವಿದು ಯಾವ ನಾವು ಯಾವುದೇ ರೀತಿಯಾಗಿ ಇವತ್ತಿಗೂ ನಾವು ಮಾಡ್ಕೊಂಡು ತಿಂದಿಲ್ಲ. ಓಕೆ, ಯಾರೋ ತಿಂದಿದ್ದಾರೆ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಬೇಕು ಅನಿಸ್ತು, ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಪಸಂದ್ ಲಕ್ಷ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೌಡೆತ್ಕೊಂಡು ಆದಷ್ಟು ಬೇಗ ನಿಮ್ದಿರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends. Okay, ಇನ್ನು ನಮ್ಮ ಮ್ಯಾಕೆಗಳಿಗೆ ಹಾಕಿದ್ದಾಯ್ತು, ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ತಿಂತಾ ಇದ್ದಾವೆ. ನಾವು ಈ ರೀತಿಯಾಗಿ ಮ್ಯಾಕೆಗಳಿಗೆ ಕುರಿಗಳಿಗೆ ಮಾತ್ರ ನಾವು ಬೆಳೆಸಿರೋದು, ಇದಕ್ಕೆ ಮಾತ್ರ ನಾವು ಹಾಕ್ತೀವಿ. ನಾವಿದು ಯಾವ ನಾವು ಯಾವುದೇ ರೀತಿಯಾಗಿ ಇವತ್ತಿಗೂ ನಾವು ಮಾಡ್ಕೊಂಡು ತಿಂದಿಲ್ಲ. ಓಕೆ, ಯಾರೋ ತಿಂದಿದ್ದಾರೆ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಬೇಕು ಅನಿಸ್ತು, ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಪಸಂದ್ ಲಕ್ಷ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೌಡೆತ್ಕೊಂಡು ಆದಷ್ಟು ಬೇಗ ನಿಮ್ದಿರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.